ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಬ್ರಹ್ಮಣ್ಯ, ಮಿಲಿಯನ್ ಮೂಮೆಂಟ್ಸ್ ಚಾನಲಿಂದ. ನಾನಿವತ್ತು ನಿಮಗೆ ಅಕ್ಕಿಯ ಹಪ್ಪಳವನ್ನು ಮಾಡೋದು ಹೇಗೆ ಅನ್ನುವಂಥ ವಿಡಿಯೋವನ್ನು ತೋರಿಸ್ತಾ ಇದ್ದೀನಿ. ಅಕ್ಕಿಯ ಹಪ್ಪಳವನ್ನು ಅಮ್ಮ ಮಾಡ್ತಾ ಇದ್ದಾರೆ ನೋಡಿ. ಅಕ್ಕಿಯ ಹಪ್ಪಳವನ್ನು ಮಾಡಲಿಕ್ಕೆ ಬೇಕಾದಂತಹ ಹಿಟ್ಟನ್ನು ತಯಾರಿಸಲಿಕ್ಕೆ ನಾವು ಬೆಳತಕ್ಕಿಯನ್ನು ಸುಮಾರು ಒಂದು ಆರರಿಂದ ಎಂಟು ಗಂಟೆಗಳ ಕಾಲ ನೆನೆಸಿಟ್ಕೋಬೇಕು. ಅದಾದಮೇಲೆ ಅದನ್ನು ನುಣ್ಣಗೆ ರುಬ್ಕೋಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕೋಬೇಕು. ಆಮೇಲೆ ಒಲೆಯ ಮೇಲೆ ಒಂದು ಪಾತ್ರೆಯಲ್ಲಿ ಅರ್ಧದಷ್ಟು ನೀರನ್ನು ತುಂಬಿ ಕುದೀಲಿಕ್ಕೆ ಬಿಡಬೇಕು. ಅದು ಕುದೀಲಿಕ್ಕೆ ಪ್ರಾರಂಭವಾದಾಗ ಅದನ್ನು ಸಂಪೂರ್ಣವಾಗಿ ಮುಚ್ಚುವಂಥ ಎರಡು ಪ್ಲೇಟ್ಗಳನ್ನು ತಗೋಬೇಕು. ಆ ಪ್ಲೇಟ್ಗೆ ನಾವು ಅಕ್ಕಿಯ ಹಿಟ್ಟನ್ನು ನಿಧಾನವಾಗಿ ಒಂದು ಕಡೆ ಹಾಕಿ ಅದನ್ನು ತೆಳ್ಳಗೆ ಇನ್ನೊಂದು ಕಡೆಗೆ ಬರುವ ಹಾಗೆ ಪ್ಲೇಟನ್ನು ರೊಟೇಟ್ ಮಾಡಬೇಕು. ಆವಾಗ ತುಂಬ ತೆಳುವಾಗಿ ಅಪ್ಪಿ ಅಕ್ಕಿಯ ಹಪ್ಪಳ ಬರ್ತದೆ. ಒಂದರಿಂದ ಎರಡು ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕಾಗ್ತದೆ. ನೋಡಿ, ಅಮ್ಮ ಅಕ್ಕಿ ಹಪ್ಪಳ ಮಾಡ್ತಾ ಇರೋದನ್ನು ಸರಿಯಾಗಿ ನೋಡಿ. ಇದನ್ನು ಮಾಡುವಂಥದ್ದು ತುಂಬ ಸುಲಭ. ಒಲೆಯಲ್ಲಿ ಮಾಡಿದರೆ ಇನ್ನೂ ಸಹ ತುಂಬ ಟೇಸ್ಟ್ ಆಗಿ ಬರ್ತದೆ. ಮತ್ತು ಅದನ್ನು ನಾವು ಬಿಸಿಲಲ್ಲಿ ಒಣಗಿಸ್ಬೇಕಾಗ್ತದೆ. ಆಮೇಲೆ ಇದು ಮಕ್ಕಳಿಗೆ ತುಂಬ ಇಷ್ಟ ಆಗುವಂತಹ ತಿಂಡಿ. ಎಣ್ಣೆಯಲ್ಲಿ ಹುರಿದು ಮಳೆಗಾಲದಲ್ಲಿ ತಿಂತಾ ಇದ್ದರೆ ಆಹಾ, ಅದರ ಟೇಸ್ಟೇ ಬೇರೆ. ನಾವೆಲ್ಲ ಚಿಕ್ಕವರಿರುವಾಗ ಇದನ್ನೇ ಹೆಚ್ಚಾಗಿ ತಿಂತಾ ಇದ್ವಿ. ಇದು ನಿಮ್ಮ ಈ ಬೋಟಿ ಎಲ್ಲ ಬರ್ತದಲ್ಲ ಪ್ಯಾಕೆಟ್, ಅದಕ್ಕಿಂತ ತುಂಬ ಹೆಲ್ದಿಯಾಗಿರ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಮಿಲಿಯನ್ ಮೂಮೆಂಟ್ಸನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ.